ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರ ನಮ್ಮ ಒಂದನೇ ಆರೋಪಿಯನ್ನಾಗಿ ಅವರ ಹೆಂಡತಿ ಶ್ರೀಮತಿ ಪಾರ್ವತಿಯವ್ರನ್ನ ಎರಡನೇ ಆರೋಪಿಯನ್ನಾಗಿ ಸಿದ್ದರಾಮಯ್ಯ ಅವರ ಬೊಮ್ಮಾಯಿದ ಮಲ್ಲಿಕಾರ್ಜುನ ಸ್ವಾಮಿಯವ್ರನ್ನ ಮೂರನೇ ಆರೋಪಿಯಾಗಿ ದೇವರಾಜ್ ಅವರನ್ನವ್ರನ್ನ ನಾಲ್ಕನೇ ಆರೋಪಿಯಾಗಿ ಏನು ಮಾನ್ಯ ನ್ಯಾಯಾಲಯ ಆದೇಶ ಮಾಡಿದ ಆ ಪ್ರಕಾರ ಇವತ್ತು ಲೋಕಾಯುಕ್ತ ರೋ ಪ್ರಥಮ ವರ್ತ ವರದಿಯನ್ನು ದಾಖಲು ಮಾಡಿದ್ದಾರೆ ಅಂದರೆ ಕ್ರಿಮಿನಲ್ ಕೇಸ್ ದಾಖಲಾಗಿದೆ ಇನ್ನು ಮುಂದಿನ ದಿನಗಳಲ್ಲಿ ತನಿಖೆಗೆ ಸಂಬಂಧಪಟ್ಟ ಏನು ಪ್ರಕ್ರಿಯೆಗಳಿದೆ ಅದು ನಡೆಯುತ್ತೆ ಬಹುಶಃ ಇದು ರಾಜ್ಯದ ಇತಿಹಾಸದಲ್ಲಿ ಈ ಘಟನೆ ಬದಲು ಅಂತ ನಮಗನಿಸುತ್ತೆ ಒಬ್ಬ ಸಾಮಾನ್ಯ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿಯ ಭ್ರಷ್ಟಾಚಾರದ ವಿರುದ್ಧ ಅಕ್ರಮ ಅನ್ಯಾಯ ಅಕ್ರಮ ಕೃತ್ಯದ ವಿರುದ್ಧ ನಿರಂತರವಾಗಿ ಒಂದು ಹೋರಾಟವನ್ನು ನಡೆಸಿ ಅವರ ವಿರುದ್ಧ ಮೊಕದ್ದಮೆ ದಾಖಲು ಮಾಡಿರುವಂಥದ್ದು ಬಹುಶಃ ಇಂದಿನ ರಾಜಕೀಯ ಇತಿಹಾಸದಲ್ಲಿ ಅಂದ್ಕೊಂಡಿದ್ದೀನಿ ಇವತ್ತು ಒಂದು ಹೊಸ ಇತಿಹಾಸವನ್ನ ನಿಮ್ಮೆಲ್ಲರ ಸಹಕಾರದಿಂದ ಈ ರಾಜ್ಯದ ಜನತೆಯ ಶುಭ ಆರೈಕೆಯಿಂದ ಅವರ ಪರೋಕ್ಷ ಬೆಂಬಲಗಳಿಂದ ಇವತ್ತು ಈ ಒಂದು ಒಂದು ಕೆಲಸವನ್ನು ಮಾಡಿದ್ದೀನಿ ಸೊ ನನ್ನ ಹಿಂದೆ ಹಲವಾರು ಸಾಮಾಜಿಕ ಕಳಕಳಿ ಉಳಿದಂತಹ ಒಂದು ತಂಡವನ್ನು ಕೆಲಸ ಮಾಡಿ ನಿರಂತರವಾಗಿ ನನ್ನ ಜೊತೆ ನಿಂತ್ಕೊಂಡು ಸೊ ಇಲ್ಲಿವರೆಗೂ ನನಗೆ ಪರೋಕ್ಷವಾಗಿ ಬೆಂಬಲ ನೀಡಿದ್ದಾರೆ ಸೊ ಮಾಧ್ಯಮದವರು ಕೂಡ ಇದೇ ರೀತಿ ಮೊದಲಿಂದಲೂ ಕೂಡ ಸಹಕಾರ ನೀಡಿದ್ದಾರೆ ಇದೇ ರೀತಿ ನೀವು ಮುಂದಿನ ಸಹಕಾರವನ್ನು ನೀಡಿ ಈ ಪ್ರಕರಣದಲ್ಲಿ ತಾರ್ಕಿಕ ಅಂತ್ಯವನ್ನು ಕಾಣಿಸುವವರಿಗೆ ಅಂದರೆ ಏನು ನಾನು ಆರೋಪ ಮಾಡಿದ್ದೀನಿ ಅದನ್ನು ಸಾಬೀತುಪಡಿಸಿ ಸಿದ್ದರಾಮಯ್ಯನಂತಹ ಅಧಿಕಾರಿಗಳು ಜನಪ್ರತಿನಿಧಿಗಳು ಅಕ್ರಮವಾಗಿ ನಿವೇಶನ ಪಡೆದಿದರೆ ಆ ನಿವೇಶನ ಎಲ್ಲವೂ ಕೂಡ ನಗರಾಭಿವೃದ್ಧಿ ಪ್ರಾಧಿಕಾರ ವಾಪಸ್ ಬರಬೇಕು ಅರ್ಹ ಫಲನೆಗಳಿಗೆ ಆ ನಿವೇಶನ ತಲುಪಬೇಕು ಅಲ್ಲಿವರೆಗೂ ನಿರಂತರ ಹೋರಾಟ ಇರ್ತದೆ ಆ ಒಂದು ಹೋರಾಟಕ್ಕೆ ಹಿನ್ನೆಲೆಯಲ್ಲಿ ನಿಮ್ಮೆಲ್ಲರ ಸಹಕಾರ ಮತ್ತು ಈ ರಾಜ್ಯದ ಜನತೆಯ ಶುಭ ಹಾರೈಕೆ ನನ್ನ ಹತ್ರ ನನ್ನ ಜೊತೆ ಇರಲಿ ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ ಸರ್ ನಾವು ಈ ಪ್ರಕರಣವನ್ನು ಸಿಬಿಐನ ತನಿಖೆ ನಡೆಸಬೇಕು ಅಂತೇಳಿ ಎರಡು ಮೂರು ಕಾರಣದಿಂದ ಹಾಕಿದೆ ಒಂದು ಲೋಕಾಯುಕ್ತ ಅನ್ನೋದು ರಾಜ್ಯ ಸರ್ಕಾರದ ಅಧೀನಕ್ಕೆ ಒಳಪಡೋದ್ರಿಂದ ಅವರ ಪ್ರಭಾವಕ್ಕೊಳಗಾಗಿ ಸತ್ಯನೇ ತಿಳಿಯೋದಕ್ಕೆ ಹಿಂಜರಿಯಬಹುದು ಮತ್ತೊಂದು ಮುಖ್ಯಮಂತ್ರಿಯಂತಹ ವಿರುದ್ಧ ದಾಖಲಾದಂಥ ಪ್ರಕರಣಗಳನ್ನು ಸಿ ಬಿ ಐನ ತನಿಖೆ ನಡೆಸಬೇಕಂತ ಒಂದು ನಿಯಮ ಇದೆ ಮತ್ತು ಅದ್ರ ಜೊತೆಗೆ ಐವತ್ತು ಕೋಟಿಗಿಂತ ಹೆಚ್ಚಿನ ಬೆಲೆಯ ಸಿ ಬಿ ಐನ ತನಿಖೆ ಅಂತ ಹೇಳಿದೆ ಯಾಕೆ ಈಗಾಗಲೇ ಸ್ವತಃ ಸಿದ್ದರಾಮಯ್ಯವರೇ ತಮ್ಮ ಸುತ್ತಿನ ಮೌಲ್ಯ ಅರವತ್ತೆರಡು ಕೋಟಿ ಅಂತ ಹೇಳಿರೋದ್ರಿಂದ ಸೊ ಈ ಪ್ರಕರಣ ಸಿ ಬಿ ಐನೇ ನಡೆಸೋದು ಕಾನೂನು ಬ ಈ ನೆಲೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯ ಕೂಡ ಹಲವಾರು ತೀರ್ಪುಗಳನ್ನು ನೀಡುವುದರಿಂದ ಇವೆಲ್ಲವನ್ನು ಕೂಡ ಮಾನ್ಯ ಉಚ್ಚ ನ್ಯಾಯಾಲಯದ ಗಮನಕ್ಕೆ ತಂದು ಇವತ್ತಾಗ್ಲೇ ಒಂದು ಪಿಟಿಷನ್ ಸಲ್ಲಿಸಿದ್ದೀವಿ ಸೊ ಈ ಪ್ರಕರಣವನ್ನು ಸಿಬಿಲಿಕ್ಕೆ ಕೂಡ ನಾವು ಓಟವನ್ನು ನಡೆಸಿದ್ದೀವಿ ಈಗಾಗಲೇ ಲೋಕಾಯುಕ್ತದಿಂದ ಒಂದು ವರದಿ ಸಲ್ಲಿಸಿದ ಬಗ್ಗೆ ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯ ಆಕ್ಷೇಪ ವ್ಯಕ್ತಪಡಿಸಿ ಲೋಕಾಯುಕ್ತ ಅಧಿಕಾರಿಗೆ ಛೀಮಾರಿ ಹಾಕಿರೋದು ಈ ರಾಜ್ಯ ಜನಕ್ಕೆ ಗೊತ್ತಿದೆ ಮತ್ತು ಸಚಿವ ನಾಗೇಂದ್ರರಾವ್ ವಿಚಾರದಲ್ಲಿ ರಾಜ್ಯ ನೇತೃತ್ವದ ತಂಡ ಆಗಿದ್ದಂಥ ಎಸ್ ಐ ಅವರು ಅವ್ರನ್ನ ಆರೋಪದಿಂದ ಮುಕ್ತ ಮಾಡಿದ್ದು ಆ ಇ ಅವರು ಅವ್ರನ್ನ ಏನಾಗಿ ಮಾಡಿ ದೋಷವನ್ನು ಸಲ್ಲಿಸಿರೋದು ಇವೆಲ್ಲವನ್ನೂ ಕೂಡ ಗಮನಿಸಿದಾಗ ರಾಜ್ಯ ಸರ್ಕಾರ ವ್ಯಾಪ್ತಿಗೆ ತನಿಖಾ ಸಂಸ್ಥೆಗಳ ಮೇಲೆ ರಾಜ್ಯ ಸರ್ಕಾರ ಮತ್ತು ಅಧಿಕಾರ ನಡೆಸ್ತಕ್ಕಂಥ ರಾಜಕಾರಣಿಗಳು ಪ್ರಭಾವ ಬೀರ್ತಾರೆ ಅನ್ನೋದು ಸ್ಪ ಸ್ಪಷ್ಟವಾಗಿ ಸಾಬೀತಾಗಿರ ಈ ಪ್ರಕರಣ ಸಿ ಬಿ ಐ ಕೊಡೋದು ಸೂಕ್ತ ಅಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯನ ನಾವು ಮನವಿ ಮಾಡ್ಕೊಳ್ತಾರೆ ನನ್ನ ಪ್ರಕಾರ ನ್ಯಾಯಾಲಯದ ಆದೇಶದ ಪ್ರಕಾರನೇ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ ಹೌದು ಸರ್ ಹೌದು ಅವರು ತನಿಖಾಧಿಕಾರಿ ಇದ್ದಾರೆ ಏನು ಲೋಕಾಯುಕ್ತ ಎಸ್ ಪಿ ಇವರು ತನಿಖೆ ಕರೆದಾಗ ಬರ್ಬೇಕು ಹೇಳಿದ್ರೆ ನೀವು ಯಾವಾಗ ಕರೆದು ಕೂಡ ಬರ್ತೀರಿ ಎಲ್ಲ ರೀತಿಯ ತನಿಖೆ ಸಹಕರಿಸಿದಂತ ಅವ್ರಿಗೆ ಹೇಳಿದಿರಿ ಅವ್ರು ಯಾವುದೇ ಸಮಯದಲ್ಲಿ ಕರೆದ್ರೂ ಕೂಡ ಅವ್ರಿಗೆ ತನಗೆ ಬೇಕಾದ ಎಲ್ಲ ಸಹಕಾರವನ್ನು ನನ್ನ ಬಳಿ ಇರ್ತಕ್ಕಂಥ ಎಲ್ಲ ಒಂದು ದಾಖಲೆಗಳನ್ನ ನೀಡೋದಕ್ಕೆ ನಾನು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ